ನಮಸ್ಕಾರ ಪ್ರಿಯ ಮೆಚ್ಚಿನರೇ. ಒಂದು ಬಾರಿ ಕನ್ನಡ ನಾಡಿನಲ್ಲಿ ಪುನೀತ್ ರಾಜ್ಕುಮಾರ್ ಅನ್ನುವ ಮಹಾನ್ ಹೀರೋ ಹುಟ್ಟಿದ. ಮಾರ್ಚ್ 17ನು ಕನ್ನಡಿಗರ ಅತ್ಯಂತ ಪ್ರೀತಿಯ ದಿನವೆಂದರೆ ತಪ್ಪಾಗುವುದಿಲ್ಲ. ಅವನು ಜನ್ಮದಿಂದಲೇ ನಾಡಿನ ಹೆಮ್ಮೆಯ ವ್ಯಾಖ್ಯಾನ, ಯುವಕರಿಗೆ ಶಕ್ತಿ ತುಂಬುವ ಪ್ರೇರಕ ಶಕ್ತಿ. ಅವರಿಗೆಲ್ಲ ಅಭಿಮಾನಿಗಳು ಪವರ್ ಸ್ಟಾರ್ ಎ ಮತ್ತು ಅಪ್ಪು ಎ ಎಂದು ಕರೆಯುತ್ತಾರೆ. ಚಿತ್ರರಂಗದ ಸ್ಯಾಂಡಲ್ವುಡ್ ಕಿಂಗ್ ಆಗಿ ಅವರು ಬಾಕ್ಸ್ ಆಫೀಸ್ನಲ್ಲಿ ಅನೇಕ ದಾಖಲಾವನ್ನು ಪುಡಿಗಾಲು ಮಾಡಿದವರು. ಅವರ ಪಾತ್ರ ಕನ್ನಡಿಗರ ನಂಬಿಕೆ, ಸೇವೆ ಮತ್ತು ಆನಂದದ ಪ್ರತಿಬಿಂಬವಾಗಿತ್ತು. ಅವರು ಕೇವಲ ಸಿನಿಮಾದಲ್ಲಿ ಮಾತ್ರವಲ್ಲ, ಜೀವಿತದಲ್ಲೂ ಹೀರೋ. ಅನೇಕ ಸಮಾಜಮುಖಿ ಕಾರ್ಯಗಳಿಂದ ಅವರು ಸಾವಿರಾರು ಜನರ ಜೀವದಲ್ಲಿ ಬೆಳಕು ತಂದರು. ಅವರ ದಯಾಮಯ ಹೃದಯ ಪ್ರತಿ ಕನ್ನಡಿಗನ ಹೃದಯ ಸದಾಕಾಲ ಉಳಿಯುವ, ಜಗತ್ತೆಂದಿಗೂ ಮರೆಯದ ಉದಾಹರಣೆ. ಅವರ ಅಸಾಧಾರಣ ಸಾಧನೆಗಳನ್ನು ಗೌರವಿಸಿ ಕರ್ನಾಟಕ ಸರ್ಕಾರವು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿತು. ಇವರಂತಹ ನಾಯಕರ ಜೀವನದಿಂದ ಪ್ರೋತ್ಸಾಹ ಪಡೆದು ನಮ್ಮ ನಾಡಿನ ಹೋರಾಟಗಳಿಗೆ ಶಕ್ತಿ ತುಂಬೋಣ ಎಂಬುದು ಎಲ್ಲರ ಸಂಕಲ್ಪವಾಗಬೇಕು. ನಿಮ್ಮ ನೆನಪುಗಳಲ್ಲಿ ಪುನೀತ್ ಜೀವನ ಪಾಠಗಳು ಎಲ್ಲವೆಂದಿಗೂ ಜೀವಂತ ಇರಲಿ.